ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತು ಬಂದು ಗುರುವಾರ. ಮನೆ ಕೆಲಸ ಎಲ್ಲ ಮುಗಿಸಿ, ಸ್ನಾನ ತಿಂಡಿ ಎಲ್ಲ ಮುಗಿಸಿ ಗಟ್ಟಿ ಲೇಔಟ್ಗೆ ಹೊರಡ್ತಾ ಇದ್ದೆ. ಮನೆಯವರು ಬೇಗ ಬಾ ಅಂತ ಹೇಳೋಗಿದ್ರು. ಅಲ್ಲೇ ಹೋಗ್ತಾ ಇದ್ದಿದ್ದರಿಂದ ಅಲ್ಲಿ ರಾಯರು ಮಠ ನಮಗೆ ಹತ್ತಿರ ಆಗುತ್ತೆ. ಹಾಗಾಗಿ ತಟ್ಟಂತ ರಾಯರು ಮಠಕ್ಕೆ ಹೋಗಬೇಕು ಅಂತ ಮನಸ್ಸಾಯಿತು. ಹಾಗಾಗಿ ತಲೆಗೆ ಸ್ನಾನ ಮಾಡಿದ್ನಲ್ವ, ಹಾಗಾಗಿ ರಾಯರಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟೆ. ಇವಾಗ ನಾನು ಬಂದಿದ್ದೀನಿ ಗುಬ್ಬಿಯಲ್ಲಿರುವಂತಹ ರಾಯರ ಮಠಕ್ಕೆ. ನೀವು ಕೂಡ ದರ್ಶನ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಇದು ರಾಯರ ಮಠ. ನನಗೆ ಯಾವಾಗೆಲ್ಲ ಬರಬೇಕು ಅನಿಸುತ್ತಾ ಖಂಡಿತ ಬಂದ್ಬಿಡ್ತೀವಿ ಆವಾಗ. ಇಲ್ಲಿ ಗಟ್ಟಿ ಲೇಔಟಲ್ಲಿದ್ದಾಗ ಪ್ರತಿ ಗುರುವಾರ ಮಿಸ್ ಮಾಡದೆ ಬರ್ತಾಯಿದ್ದೆ. ಬಟ್ ಈಗ ಅಲ್ಲಿ ಹೋಗಿರೋದ್ರಿಂದ ಸ್ವಲ್ಪ ತುಂಬ ದೂರ ಇರೋದ್ರಿಂದ ಯಾವಾಗ ಬರಬೇಕು ಅನಿಸುತ್ತೋ ಆವಾಗ ಬಂದು ದರ್ಶನ ಮಾಡಿಕೊಂಡು ಆಶೀರ್ವಾದ ಪಡ್ಕೊಂಡು ಹೋಗ್ತೀವಿ. ನಾನಿವಾಗ ಬಂದೆ ಗಟ್ಟಿ ಲೇಔಟ್ಗೆ. ನೋಡಿ, ಒಬ್ರನ್ನ ಕರ್ಕೊಂಬಂದಿದ್ದಾರೆ ನಮ್ಮ ಮನೆಯವರು. ಎಲ್ಲ ಅವರು ಮನೆ ಸುತ್ತಮುತ್ತ ಬೆಳೆದಿರುವಂಥ ಗಿಡ ಗಂಟೆ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಎಲ್ಲ ಹೊರಗಡೆ ಕ್ಲೀನ್ ಮಾಡಿಕೊಂಡು ನಂತರ ಒಳಗಡೆ ಕ್ಲೀನ್ ಮಾಡಿಸ್ಬೇಕು.
ಹಲೋ ಸ್ನೇಹಿತರೆ, ಯಾವ ಮನೇಲಿ ಇದ್ದೀನಿ ಗೊತ್ತಾ? ಫಸ್ಟು ನಮ್ಮ ಮನೆಯವರು ಇದ್ದಿದ್ದು, ನಾನು ಇದ್ದಿದ್ದು, ಸುಜಿತ್ ರೋಹಿತ್ ಇದ್ದಿದ್ದಿದೆ ಮನೆ. ಅಂತಂದರೆ ಈ ಮನೆ ಕಟ್ಟಿ 4 ತಿಂಗಳಿಗೆ ನಮ್ಮ ಮನೆಯವ್ರಿಗೆ ಏಟಾಗಿತ್ತು. ಇದೇ ಮನೇಲೇ ಇದ್ದಿದ್ದು. ರೂಮೆಲ್ಲ ತೋರಿಸ್ತೀನಿ, ಸ್ವಲ್ಪ ಕ್ಲೀನ್ ಆಗಲಿ, ಹಂಗಾಗಿ ನಿಮಗೇನು ನಾನು ತೋರ್ಸೋಕೆ ಇಷ್ಟಪಡ್ತಾ ಇಲ್ಲ, ಯಾಕೆಂದರೆ ತುಂಬ ಗಲೀಜಾಗಿದೆ. ಮನೆಯೆಲ್ಲ ಕ್ಲೀನ್ ಆದಮೇಲೆ ತೋರಿಸ್ತೀನಿ. ನಾನಿರೋದು ಇವಾಗ ಗಟ್ಟಿ ಲೇಔಟ್ನಲ್ಲಿ, ಗುಬ್ಬಿನಲ್ಲಿ. ಇದು ಒಂಥರ ಫೀಲಿಂಗ್ಸ್ ಜಾಸ್ತಿ ಮನೆಯಲ್ಲಿ, ಯಾಕೆಂದರೆ ತುಂಬ ಕಷ್ಟಪಟ್ಟಿದ್ದೀವಿ. ಮನೆಯವರು ಬಿದ್ದಾಗ ಇದೇ ರೂಮ್ನಲ್ಲಿ ಇದ್ದಿದ್ದವರು. ಸಿಂಪಲಾಗಿ ತೋರಿಸ್ತೀನಿ, ಆಮೇಲೆ ಬೇಕಿದ್ರೆ ನೋಡೋಣ ಇನ್ನೊಂದ್ಸಲ ಎಲ್ಲ ಕ್ಲೀನಾಗಿ ಪೇಂಟ್ ಆದಮೇಲೆ ನೋಡೋಣ. ಇದು ನನ್ನ ಪುಟ್ಟ ಕಿಚನ್ ಆಗಿತ್ತು ಫಸ್ಟು ನಾವಿದ್ದಾಗ. ತುಂಬ ಗಲೀಜಾಗಿದೆ, ಕ್ಲೀನ್ ಆದಮೇಲೆ ಒಂದ್ಸಲ ತೋರಿಸ್ತೀನಿ. ಇದು ನನ್ನ ಪೂಜಾ ರೂಮ್ ಆಗಿತ್ತು. ನಮ್ಮ ಮನೆ ನೋಡಿ ಹೆಂಗಿದೆ, ಫಸ್ಟ್ ಇದ್ದಿದ್ದ ಮನೆ. ಕ್ಲೀನ್ ಮಾಡಿಸ್ಬೇಕು ಈಗ, ಅದಕ್ಕೆ ಅಂತಲೇ ಬಂದಿದ್ದೀವಿ. ಬಟ್ ಪೇಂಟ್ ಏನು ಅಷ್ಟೊಂದು ಹಾಳಾಗಿಲ್ಲ, ಸ್ವಲ್ಪ ಧೂಳಿದೆ. ಹಂಗಾದ್ರೂ ಒಂದು 12 ಇಯರ್ಸ್ ಆಗಿದೆ ಪೇಂಟ್ ಮಾಡಿಸಿ. ಮಾಡಿಸ್ಬೇಕು. ಹೇಗೂ ಖಾಲಿ ಮಾಡಿದಾರಲ್ಲ, ಮತ್ತು ಕ್ಲೀನ್ ಮಾಡಿಸಿ ಕೊಡೋಣ ಬಾಡಿಗೆ ಅಂತ ಹೇಳ್ಬಿಟ್ಟು. ಮನೆ ಏನು ತುಂಬಾ ಚೆನ್ನಾಗಿದೆ. ಮನೆ ಖಾಲಿ ಆದಾಗಿಂದನೂ ತುಂಬ ಜನ ಬೆಳಗ್ಗೆ ಎದ್ದು 4-5 ಜನ ಕಾಲ್ ಮಾಡ್ತಿರ್ತಾರೆ, ಬಾಡಿಗೆ ಕೊಡಿ, ನಮಗೆ ಕೊಡಿ, ನಮಗೆ ಕೊಡಿ ಅಂತ. ಯಾಕೆಂದರೆ ಅಷ್ಟು ಫೇಮಸ್ ಆಗಿರೋಂಥ ಏರಿಯಾ ಅಂದರೆ ನಮ್ಮ ಗುಬ್ಬಿನಲ್ಲಿ ಗಟ್ಟಿ ಲೇಔಟೇ ತುಂಬ ಫೇಮಸ್ ಆಗಿರೋ ಏರಿಯಾ ಅಂತಂದರೆ. ಈ ಏರಿಯಾದಲ್ಲಿ ನಮ್ಮದು ಮನೆ ಇದೆ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಇವಾಗ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬಂದೆ.
ಫ್ರೆಂಡ್ ಮನೇಲಿ ಸುಮಾರು ಹೊತ್ತು ಮಾತಾಡಿ, 1 ಅವರಷ್ಟು ಮಾತಾಡಿ, ಒಂದು 2-3 ವರ್ಷ ಆಗಿತ್ತು ಅವ್ರ ಮನೆಗೆ ಹೋಗಿ ಹೋಗಿ ಮಾತಾಡಿ. ಸುಮಾರು ಜನ ಎಲ್ಲ ಸಿಕ್ಕಿದ್ರು, ಫ್ರೆಂಡ್ಸ್ ಎಲ್ಲ ಮಾತಾಡಿಕೊಂಡು. ಯಾವುದೂ ವೀಡಿಯೋ ತಗೊಳ್ಳೋದಕ್ಕಾಗಲಿಲ್ಲ, ಯಾಕೆಂದರೆ ಯಾರಿಗೂ ವೀಡಿಯೋದಲ್ಲಿ ಬರೋದಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಮಾತಾಡಿಸ್ಕೊಂಡು, ಆಮೇಲೆ ನನ್ನ ಫ್ರೆಂಡ್ ರೂಪ ಅಂತ ಅವ್ರ ಅತ್ತೆ ಗೌರಮ್ಮಂಟಿ ಅವ್ರನ್ನೂ ಮಾತಾಡಿಸ್ಕೊಂಡು ಈಗ ಬಂದೆ. ಈಗ ನಾದಿನಿ ಮನೆಗೆ ಹೋಗಿ ಬಂದೆ, ನಮ್ಮೂರ್ಗಿತಿ ಮಾತಾಡ್ಸ್ಕೊಂಬಂದೆ. ಎಲ್ಲರೂ ಇಲ್ಲಿ ಬಂದರೆ ನಮ್ಗೊಂಥರ ಖುಷಿ ಆಗುತ್ತೆ. ನನ್ನ ಫ್ರೆಂಡ್ ಇನ್ನೊಬ್ರು ಪ್ರೀತಿ ಅಂತ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಾರೆ, ಅವ್ರು ಸಿಕ್ಕಿದ್ರು. ನೀವು ಯಾಕೆ ಹೋದ್ರಿ ಶ್ವೇತಾ ಅವರೇ ಈ ಏರಿಯಾ ಬಿಟ್ಟು, ನಮಗಂತೂ ತುಂಬ ಬೋರ್ ಆಗುತ್ತೆ ನೀವು ಹೋದಾಗಿಂದನೂ ಅಂತ. ಅಷ್ಟೇ ಜನಗಳನ್ನ ಚೆನ್ನಾಗಿ ಇಟ್ಕೊಂಡಿದ್ದೆ, ಎಲ್ಲರನ್ನೂ ಅಷ್ಟೇ ಪ್ರೀತಿಯಾಗಿ ಕಾಣ್ತಿದ್ದೆ, ಎಲ್ಲರನ್ನೂ ಅಷ್ಟೇ ಚೆನ್ನಾಗಿ ಇಟ್ಕೊಂಡಿದ್ದೆ. ಬಿಸಿಲಲ್ಲಿ ಬಂದು ನಾನು ಹೇಗಾಗಿದ್ದೀನಿ ನೋಡಿ. ಟೈಮ್ ಬಂದು ಹೆಚ್ಚು ಕಮ್ಮಿ 1:30 2 ಗಂಟೆ ಆಗಿದೆ, ಇನ್ನೂ ಊಟಕ್ಕೆ ಹೋಗಿಲ್ಲ. ಸುಜಿತ್ ಅಂತೂ ಆ ಮನೆ ಈ ಮನೆ ತಾತ ಮನೆ ಅತ್ತೆ ಮನೆ ಓಡಾಡ್ತಾ ಇದ್ದಾನೆ.
ಇನ್ನು ನಮ್ಮ ಮನೆಯ ಅಂದರೆ ಬಾಡಿಗೆ ಮನೆಯ ಹೋಮ್ ಟೂರ್ ಹೇಗಿದೆ ಅಂತ ತೋರಿಸ್ತೀನಿ. ಅಂದರೆ ನಮಗೆ ಬಾಡಿಗೆ ಮನೆ ಅಲ್ಲ, ನಾವು ಕೊಡೋದಕ್ಕೆ ಇಟ್ಕೊಂಡಿರೋ ಅಂಥ ಬಾಡಿಗೆ ಮನೆಗಳು. ನಾವು ಇದೆಲ್ಲ ನಮ್ಮ ಸ್ವಂತ ಮನೆಗಳೇ. ಧೂಳಾಗಿರೋದ್ರಿಂದ ಕಂಪ್ಲೀಟಾಗಿ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ಎಲ್ಲ ಆದಮೇಲೆ ರೆಡಿ ಆದಮೇಲೆ ತೋರಿಸ್ತೀನಿ. ಹೊರಗಡೆ ವ್ಯೂಸ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಪಕ್ಕದಲ್ಲಿರುವಂಥದ್ದೇ ನವಗ್ರಹ ದೇವಸ್ಥಾನ ಮತ್ತು ಗಣೇಶ ಸುಬ್ರಹ್ಮಣ್ಯ ಇರುವಂತಹ ದೇವಸ್ಥಾನ ಇದೇನು ತೋರಿಸ್ತಾ ಇದ್ದೀನಿ ಅದು. ಇದು ಬಂದು ನವಗ್ರಹ ದೇವಸ್ಥಾನದ ಉದ್ಯಾನವನ. ಅಲ್ಲಿ ಕಾಣ್ತಾ ಇರೋವಂಥ ರೂಮ್ ಏನಿದೆ, ನವಗ್ರಹ ದೇವಸ್ಥಾನದೊಳಗಡೆ ಒಂದು ರೂಮ್ ಇದೆ, ಯೋಗ ರೂಮು. ಅದು ನಾವು ಪ್ರತಿನಿತ್ಯ ಅಭ್ಯಾಸ ಮಾಡ್ತಿದ್ದಂತಹ, ಯೋಗಾಭ್ಯಾಸ ಮಾಡ್ತಿದ್ದಂತಹ ಪತಂಜಲಿ ಯೋಗ ಶಿಕ್ಷಣ ಅಂತಲೇ ಅದರ ಒಂದು ರೂಮ್ ಹೆಸರು. ಇಲ್ಲಿಂದ ಅಲ್ಲಿಗೆ ಎರಡೇ ಹೆಜ್ಜೆ, ಅಲ್ಲೇ ನಾನು ಯೋಗನ ಕಲ್ತಿದ್ದು. ಮೊದಲನೇದಾಗಿ ಇದ್ದಿದ್ದು ಫಸ್ಟು ಹೊಸ ಮನೆ ಕಟ್ಟಿ ಸ್ವಂತ ಮನೆ ಅಂತ ಬಂದಿದ್ದೆ ಮೊದಲನೇದಾಗಿ ಈ ಮನೆಗೆ ನಾವು ಕಾಲಿಟ್ಟಿದ್ದು. ಇದ ಬಂದ ನಂತರ 4 ತಿಂಗಳಿಗೆ ನಮ್ಮ ಮನೆಯವ್ರಿಗೆ, ನಮ್ಮ ಕಿಟ್ಟುಗೆ ಏಟಾಗಿದ್ದು. ಕಿಟ್ಟು ಅಂದರೆ ಕನ್ಫ್ಯೂಸ್ ಆಗಬೇಡಿ, ನಮ್ಮ ಮನೆಯವ್ರನ್ನ ನಾನು ಹಾಗೆ ಕೂಗೋದು, ಅವ್ರಿಗೆ ಏಟಾಗಿದ್ದಲ್ಲೇ. ಆ ಶೀಟ್ ಏನು ಕಾಣಿಸ್ತಾ ಇದೆ ಅದೇ ಅಂಗಡಿ. ಇಲ್ಲಿಂದ ಇಳ್ಕೊಂಡು ಎಲ್ಲನೂ ಡೀಟೇಲಾಗಿ ತೋರಿಸ್ತೀನಿ ನಿಮಗೆ. ಇಲ್ಲಿಂದ ಸ್ಟೇರ್ ಕೇಸ್ ಇಳ್ಕೊಂಡು ಅಂಗಡಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಪ್ರತಿನಿತ್ಯನೂ ಕೂಡ. ನೋಡಿ ಕೆಳಗಡೆ ನಿಂತಿದ್ದಾರೆ ನಮ್ಮ ಮನೆಯವರು ಮತ್ತು ರೋಹಿತ್, ಸಾರಿ ಸುಜಿತ್ತು. ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗೀತು, ಧೂಳೆಲ್ಲ ತೆಗ್ಸಿದ್ದೀವಿ. ಒಂದು ವಾರ 15 ದಿವಸದವರೆಗೂ ಸಿಕ್ಕಾಪಟ್ಟೆ ಕೆಲಸ ಇದೆ. ಪಾಪ ನಮ್ಮ ಮನೆಯವರಂತೂ ಓಡಾಡಿ ಓಡಾಡಿ ನೋಡೋಕ್ಕಾಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದ್ದಾರೆ. ಯಾವಾಗಲೂ ಗಾಡಿ ಮೇಲೆ ಕೂತಿರ್ತಾರೆ. ನನಗೆ ಭಯ ಏನಾಗ್ಬಿಡುತ್ತೋ ಕೂತು ಕೂತು ಅವ್ರಿಗೆ ಅಂತ ಹೇಳ್ಬಿಟ್ಟು. ಇವಾಗ ಕೆಳಗೆ ಬಂದೆ ನೋಡಿ, ಇದು ಕೆಳಗಡೆ ಮನೆ. ಫ್ಯೂಚರಲ್ಲಿ ಇದನ್ನು ಕೂಡ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತ ನಮ್ಮನೆಯವರ ಮೈಂಡಲ್ಲಿದೆ. ನೋಡಿ ಶುಕ್ರವಾರದ ಬ್ಲಾಗ್ ಕೂಡ ಇನ್ಕ್ಲೂಡ್ ಆಗ್ತಾ ಇದೆ.
ಅಲ್ಲಿ
ನಾನು ಬಂದೆ ಇವಾಗ ಶುಕ್ರವಾರ ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಅಮ್ಮನ ಮನೆಗೆ ಸುಜಿತ್ತು ನಾನು ಇಬ್ಬರು ಬಂದಿದ್ದೀವಿ.
ಹಲೋ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ಇವತ್ತು ಇದಕ್ಕೆ ಅಂತ ಬಂದಿದ್ದೀನಿ. ನಮ್ಮ ಮನೆಯವರು ಹಳೆ ಮನೆ ಹತ್ರ ಕೆಲಸ ನಡೀತಾ ಇದೆ.
ಹಾಗಾಗಿ ಅಲ್ಲೋಗಿದ್ದಾರೆ. ನಾನು ಭಾನುವಾರ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಭಾನುವಾರ ಒಂದು ಫಂಕ್ಷನ್ ಇದೆ, ಹೋಗಲೇಬೇಕು. ಹಾಗಾಗಿ ಇವತ್ತೇ ರೆಡಿ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಎಲ್ಲ ರೆಡಿಯಾಗಿದೆ, ಉರಿಬೇಕು, ನಿಮಗೂ ತೋರಿಸ್ಬೇಕಲ್ವ, ಹಂಗಾಗಿ ನಾವು ಸುಜಿತ್ನ ಕರ್ಕೊಂಡು ಬೈಕಲ್ಲಿ ಬಂದೆ. ಹಾಕೊಳಮ್ಮ ಸರಿ, ಹಾಕು. ಇಲ್ಲಿ ಮನೆ ಹತ್ರ ಉರಿಯಲ್ಲ, ಹಳೆ ಮನೆ ಹತ್ರ ಉರಿತೀವಿ. ಹಳೆ ವಿವರ್ಸ್ ಆಗಿದ್ರೆ ಅಮ್ಮನ ಹಳೆ ಮನೆ ಹೆಂಗಿದೆ ಏನು ಎಲ್ಲ ನೋಡಿರ್ತೀರ. ಬನ್ನಿ ಇವಾಗ ಧನ್ಯ ಉರಿಯೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಮೆತ್ತಗೆ
ಮುಂದೆ ಹೋಗ್ತಾ ಇರೋದು ನಮ್ಮಮ್ಮ ಧನ್ಯ ಎಲ್ಲ ತೊಗೊಂಡು ಹೋಗ್ತಿದ್ದಾರೆ.
ಏ ಸೀರೆ ತಗೊಳ್ಕೊಂಡು.
ಸ್ವಲ್ಪ ಬಿಸಿಲಲ್ಲಿ ನಾವು ಮನೆ ಒಳಗಡೆ ಉರಿಯೋದಿಲ್ಲ, ಘಾಟು ಜಾಸ್ತಿ ಅಂತ ಇಲ್ಲಿ ಒಂದು ಕಾಯಿ ಹಾಕೋದಕ್ಕೆ ಶೆಡ್ ಮಾಡಿದ್ದಾರೆ, ಅಲ್ಲಿ ಉರಿತೀವಿ. ಜೊತೆಗೆ ನಮ್ಮಮ್ಮಂಗೆ ಸಹಾಯ ಮಾಡೋಕ್ಕೆ ಅಂತ ಅಮಯಕ್ಕ ಅಂತ ಒಬ್ಬರು ಇದ್ದಾರೆ. ಅವ್ರು ಯಾವಾಗಲೂ ಅಮ್ಮಂಗೆ ಸಹಾಯ ಮಾಡೋಕ್ಕೆ ಬರ್ತಾ ಇರ್ತಾರೆ. ಅಂದರೆ ಕೆಲ್ಸಕ್ಕಂತ ಬರಲ್ಲ, ಅವರು ಪಕ್ಕದೂರವರು, ಯಾವಾಗಲೂ ಒಬ್ಬರೇ ಇರೋದ್ರಿಂದ ಅವರು ಈ ಅಡಿಕೆ ಪಟ್ಟೆ ತೋಟಗಳಲ್ಲಿ ಎಲ್ಲ ಕಟ್ ಮಾಡ್ಕೊಂಡು ಹೋಗಿ ಬರ್ತಾ ಇರ್ತಾರೆ. ಆದಷ್ಟು ಅಮ್ಮಂಗೆ ಎಲ್ಲ ಎಲ್ಪ್ ಮಾಡ್ತಾ ಇರ್ತಾರೆ, ಏನು ಕೆಲಸ ಇದ್ರೂ ಮಾಡಿಕೊಡ್ತಾರೆ. ಅವ್ರು ಇವತ್ತು ಬಂದಿದ್ದಾರೆ, ಅವ್ರ ಜೊತೆಗೆ ಇವತ್ತು ಅಮ್ಮಂಗೆ ಸ್ವಲ್ಪ ಕೈ ಆಗೋದಿಲ್ವಲ್ಲ, ಹಾಗಾಗಿ ಅವ್ರ ಸಹಾಯ ತೊಗೊಂಡು ಉರಿತಾ ಇರೋದು ಧನ್ಯನ. ಇವಾಗ ಒಂದು ರೋಸ್ ಗಿಡ ನೋಡಿದ್ರಲ್ವ, ಮಳೆಗೆ ಎಷ್ಟು ಹೂ ಬಿಟ್ಟಿದೆ ನೋಡಿ. ಅದೆಷ್ಟೊಂದು ಸಲ ತಂದು ನಾನು ಕಡ್ಡಿನ ಹಾಕಿದ್ದೀನಿ, ಒಂದು ಕಡ್ಡಿನೂ ಬಂದಿಲ್ಲ ಇದುವರೆಗೆ. ನಮ್ಮಮ್ಮ ಹೇಳ್ತಾರೆ ಅದು ಚಿಗುರೋದು ತುಂಬ ಕಷ್ಟ ಅಂತೆ, ಹಂಗಾಗಿ ಹಾಕ್ತಾನೆ ಇದ್ದೀನಿ, ಬರ್ತಾ ಇಲ್ಲ. ಕರು ನೋಡಿ, ಅಮ್ಮನ ಮನೇಲಿ ಕರು ಹಾಕಿ ಹೆಚ್ಚು ಕಡಿಮೆ ಒಂದು ತಿಂಗಳಾಗಿದೆ, ಎಷ್ಟು ಮುದ್ದು ಮುದ್ದಾಗಿದೆ ನೋಡಿ. ಸುಜಿತ್ಗಂತೂ ತುಂಬ ಇಷ್ಟ, ಅದ್ರ ಜೊತೆಯಲ್ಲಿ ಆಟ ಆಡ್ತಾ ಇದ್ದಾನೆ, ಹೋಗಿ ಮುದ್ದು ಮಾಡ್ತಾ ಇದ್ದಾನೆ, ಅದ್ರ ಮುಖ ಸವರೋದು, ಮುದ್ದು ಮಾಡೋದು ಇದನ್ನೆಲ್ಲ ಮಾಡ್ತಾ ಇದ್ದಾನೆ. ಸ್ನೇಹಿತರೆ, ಧನ್ಯ ಉರಿಯೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀವಿ. ಆದರೆ ಧನ್ಯ ಹೇಗೆ ಉರಿಯೋದು, ಅದಕ್ಕೆಲ್ಲ ಏನೇನು ಹಾಕಬೇಕು, ಇದನ್ನೆಲ್ಲ ಅದರದ್ದೇ ಒಂದು ಬ್ಲಾಗ್ನ ಮಾಡಿ ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತಾ ಇದ್ದೀನಿ. ಯಾಕೆ ಅಂದರೆ ಸುಮಾರು ಜನಕ್ಕೆ ಬ್ಲಾಗ್ನಲ್ಲೇ ಇದನ್ನು ನಾನು ಸೇರಿಸ್ಬಿಟ್ಟಾಗ ಕೆಲವ್ರಿಗೆ ಕನ್ಫ್ಯೂಸ್ ಆಗುತ್ತೆ, ಯಾವ ವಿಡಿಯೋನಲ್ಲಿ ಹಾಕಿದ್ದೀನಿ ಧನ್ಯ ಉರಿಯೋದನ್ನು ಅಂತ ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಅದರದ್ದೇ ಒಂದು ಬ್ಲಾಗು ಚಿಕ್ಕದಾಗಿ ಬ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ವೆಯ್ಟ್ ಮಾಡಿ, ನೆಕ್ಸ್ಟ್ ಬ್ಲಾಗಲ್ಲಿ ಖಂಡಿತ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಎಡಿಟಿಂಗ್ ನಡೀತಾ ಇದೆ ಅದರದ್ದು. ಸ್ನೇಹಿತರೆ, ಇದು ಬಂದು ನಮ್ಮಪ್ಪ ತೋಟನ ಉಳುಮೆ ಮಾಡೋದಕ್ಕೆ ಇಟ್ಕೊಂಡಿರುವಂತಹ ಟಿಲ್ಲರ್ ಅಂತಲೇ ಹೇಳ್ಬೋದು. ನಮ್ಮ ತೋಟ ಎಲ್ಲ ಅಪ್ಪನೇ ಉಳುಮೆ ಮಾಡ್ಕೊತಾರೆ, ಯಾರನ್ನೇನು ಕರೆಯೋದಿಲ್ಲ. ಇದು ತೆಂಗಿನಕಾಯಿ ಇದನ್ನೆಲ್ಲ ಹಾಕೋದಕ್ಕೆ ಶೆಡ್ ಥರ ಮಾಡ್ಕೊಂಡಿದ್ದಾರೆ. ಅಂದರೆ ಪರ್ಫೆಕ್ಟಾಗೆಲ್ಲ ಶೆಡ್ಡೆಲ್ಲ ಕಟ್ಕೊಂಡಿಲ್ಲ, ನಮ್ಮ ಅಪ್ಪಂಗೆ ಹೆಂಗೆ ಬೇಕು ಹಂಗೆ ಕಟ್ಕೊಂಡಿದ್ದಾರೆ ನೋಡಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಯಾವ್ಯಾವ ಮೆಸರ್ಮೆಂಟಲ್ಲಿ ಉರಿಬೇಕು ಅನ್ನೋದನ್ನು ನಾನು ನೆಕ್ಸ್ಟು ಬ್ಲಾಗಲ್ಲಿ ಹಾಕಿದಾಗ ನಿಮಗೊಂದು ಐಡಿಯಾ ಸಿಗುತ್ತೆ. ಹಳ್ಳಿನಲ್ಲಿ ಈ ಥರ ಒಲೆಯಲ್ಲಿ ಹುರಿದು ಮಾಡೋವಂತಹ ಪುಡಿ ಟೇಸ್ಟೇ ಬೇರೆ, ಧನಿಯಾ ಪೌಡ್ರು ಟೇಸ್ಟೇ ಬೇರೆ. ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ ಇದು ಧನಿಯಾ ಪೌಡರು. ಇವರೇ ನೋಡಿ ಅಮ್ಮಯ್ಯಕ್ಕ ಅಂತ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡೋರು. ಕರು ನೋಡ್ತಾ ಇದ್ದೀರಲ್ವಾ, ಕರು ಇಷ್ಟ.
ಕರು ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ. ಅದು ಹೆಣ್ಗರು ಹಾಕಿರೋದು. ಏನು ಅಂತಂದರೆ ಪ್ರಾಣಿಗಳಲ್ಲಿ ಏನಾದರೂ ಅಂದರೆ ಹಸು ಇವೆಲ್ಲ ಹೆಣ್ಣು ಕರುನ ಹಾಕಿದ್ರೆ ಜನ ತುಂಬ ಸಂತೋಷ ಪಡ್ತಾರೆ. ಗಂಡು ಕರು ಹಾಕಿದ್ರೆ ಅಯ್ಯೋ ಗಂಡು ಕರು ಹಾಕಿದೆ ಏನಪ್ಪ ಮಾಡೋದು ಅಂತ ಅಂತಾರೆ. ಅಂದರೆ ಗಂಡು ಕರು ಹಾಕಿದ್ರೆ ಇಷ್ಟ ಆಗಲ್ಲ ಪ್ರಾಣಿಗಳಲ್ಲಿ. ಅದೇ ನಾವು ಮನುಷ್ಯ ಜಾತಿಯವರು ಏನಾದ್ರೂ ಹೆಣ್ಮಕ್ಳಿಗೆ ನಾವೇನಾದರೂ ಜನ್ಮ ಕೊಟ್ವಿ ಅಂತ ಅಂದರೆ ಎಷ್ಟೊಂದು ಜನ ಅಯ್ಯೋ ಹೆಣ್ಮಗುನ, ಅಯ್ಯೋ ಹೆಣ್ಮಗುನ ಅಂತಿರ್ತಾರೆ. ಅದೇ ಏನಾದರೂ ಹಸುಗಳೇನಾದರೂ ಕರು ಹಾಕಿದ್ರೆ ಹೆಣ್ಮಗು ಹೆಣ್ಣು ಕರು ಬೇಕು ಅಂತ ಹೇಗೆ ಹೇಳ್ತಾರಲ್ವ ಸ್ನೇಹಿತರೆ. ಎಲ್ಲದರಲ್ಲೂ ಹೀಗೇನೆ ಭೇದ ಭಾವ ಅಂದರೆ ಎಲ್ಲದರಲ್ಲೂ ಜನ ಲಾಭನೇ ಹುಡುಕ್ತಾರೆ ಆದಷ್ಟು ಅಲ್ವಾ ಸ್ನೇಹಿತರೆ.
ಸ್ನೇಹಿತರೆ, ಅಮ್ಮರೂರಿಂದ ಇವಾಗ ತಾನೇ ಬಂದೆ. ಎಷ್ಟು ಸುಸ್ತಾಗ್ತದೆ ಅಂತಂದ್ರೆ ಬಿಸಿಲಲ್ಲೇ ಬಂದಿದ್ದಾಯಿತು. ಮನೆಯವರು ಸ್ವಲ್ಪ ಬಾಡಿಗೆ ಮನೆ ಹತ್ರ ಎಲ್ಲ ಕೆಲಸ ಮುಗಿಸಿ ಅವರು ಕೂಡ ಈಗ ಬಂದರು. ಇವಾಗ ಸುಜಿತ್ನ ಮಲಗಿಸ್ಬೇಕು. ಧನ್ಯ ಎಲ್ಲ ಹುರಿದಿದ್ದಾಯಿತು. ಅಪ್ಪ ಹಾಕ್ಸ್ಕೊಂಬಂದು ಕೊಟ್ಟೋಗಿದ್ದಾರೆ. ಪುಡಿ ಹೇಗಿದೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಪುಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅಮ್ಮ ಯಾವಾಗ ಮಾಡಿದ್ರು ಕೂಡ ಪುಡಿ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ತುಂಬ ಕೆಲಸಗಳಿದೆ. ನಾಳೆ ಶನಿವಾರ ವಾರ 5 ನಿಮಿಷ ನನಗೆ ಟೈಮ್ ಇಲ್ಲ, ಅಷ್ಟು ಕೆಲಸ ಇದೆ. ಕಾಂಪೌಂಡೆಲ್ಲ ಕ್ಲೀನ್ ಮಾಡಬೇಕು, ವಾರಕ್ಕೆಲ್ಲ ಕ್ಲೀನ್ ಮಾಡಬೇಕು ಸ್ನೇಹಿತರೆ. ಈ ಟಾಪ್ ತೊಗೊಂಡು ತುಂಬ ತಿಂಗಳುಗಳೇ ಆಯಿತು, ವರ್ಷನೇ ಆಗಿರ್ಬೋದು ಅಂತ ಅನಿಸುತ್ತೆ. ನಿಜವಾಗ್ಲೂ ಇತ್ತೀಚೆಗೆ ನಾನು ಬಿಸಿಲಲ್ಲಿ ಓಡಾಡಿ ಓಡಾಡಿ ನಾನು ನಿಜ ನನ್ನ ಕಲರೇ ಚೇಂಜ್ ಆಗಿಬಿಟ್ಟಿದ್ದೀನಿ. ಟ್ಯಾನ್ ಆಗಿದೆ ಅಂತ ಅನ್ನಿಸ್ತಿದೆ. ಏನು ಮಾಡ್ಕೊಳ್ಳೋಕ್ಕೂ ನನಗೆ ಟೈಮ್ ಆಗ್ತಾಯಿಲ್ಲ, ಹಂಗಾಗಿದೆ ನೋಡಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಟ್ಯಾನ್ ಆದಂಗಿದೆ ಫೇಸು. ಫಂಕ್ಷನ್ಗಳು ಕೂಡ ಇದ್ದಾವೆ. ಭಾನುವಾರ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು. ಅಪ್ಪ ಬೇಜಾರು ಮಾಡಿಕೊಂಡ್ರು, ಭಾನುವಾರ ಬರ್ತೀವಿ ಇರ್ತೀವಿ ಅಂತ ಹೇಳಿದ್ರು, ಸಡನ್ನಾಗಿ ಬಂದಿರೋದು ಅಂತ. ಸರಿ ಅಂತ ಹೇಳ್ಬಿಟ್ಟು ಫಂಕ್ಷನ್ ಇದೆ ಭಾನುವಾರ, ಹಾಗಾಗಿ ಇವತ್ತೇ ಹೋಗಿ ಗಡಿಬಿಡಿಲಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದಾಯಿತು. ನೋಡಿ ತಲೆಗೆ ಆಯಿಲ್ ಕೂಡ ಹಚ್ಚಬೇಕು ನಾಳೆ ಶನಿವಾರ ಇರೋದ್ರಿಂದ. ಸುಜಿತ್ ಒಳಗಡೆ ಮಲ್ಗಕ್ಕೆ ಹೋಗಿದ್ದಾನೆ, ಮಲ್ಗಪ್ಪ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ.
ಇತ್ತೀಚೆಗಂತೂ ಮಾಲನ ಅಂಗಡೀಲಿ ಏನು ತೊಗೊಳೋದಕ್ಕೆ ಹೋಗೋಕ್ಕೆ ಆಗಿಲ್ಲ.
ಬಟ್ಟೆ ಕಡೆ ಅಷ್ಟೊಂದು ಗಮನ ಇಲ್ಲ ಕೆಲಸಗಳ ಮಧ್ಯೆ. ತುಂಬ ದಿವಸ ಆದಮೇಲೆ ಈ ಟಾಪ್ಸ್ನ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಂದರೆ.
ಫೇವ್ರೆಟ್ ಟ್ಯಾಪ್ಗಳಲ್ಲಿ ಇದು ಕೂಡ ಒಂದು. ಇದನ್ನು ಮಾಲಾ ಅವ್ರ ಹತ್ರ ನಾನು ತೊಗೊಂಡಿದ್ದೆ. ಯಾವಾಗಲೂ ಮಾಲಾ ಅವ್ರ ಹತ್ರ ತೊಗೊಂಡಿದ್ದು. ಎಲ್ಲೋ ಎಲ್ಲೋ ವಾರ್ಡ್ರೋಬಲ್ಲಿ ಮೂಲೆಯಲ್ಲಿ ಸೇರ್ಕೊಂಬಿಟ್ಟಿತ್ತಿದು. ಇವತ್ತೇನೋ ಬಟ್ಟೆಗಳನ್ನ ತೆಗಿಯೋಕೆ ಹೋಗಿ ಸಿಕ್ತು, ಹಾಗಾಗಿ ಇವತ್ತು ಇದನ್ನ ವೇರ್ ಮಾಡಿಕೊಂಡೆ. ಬನ್ನಿ, ಸುಜಿತ್ನ ಮಲಗಿಸ್ಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಬನ್ನಿ, ಇವಾಗ ಏನೇನು ಕೆಲಸ ಅಂತ ನೋಡಿ. ಧನಿಯಾ ಪೌಡ್ರನ್ನ ನಮ್ಮ ತಂದೆ ನನ್ನ ಹಿಂದೆನೇ ಬಂದರು, ಜೊತೆಲೇ ಬಂದು ಮಿಲ್ಲಿಗೆ ಹಾಕ್ಸ್ಕೊಂಡು ನೀನು ಹೋಗವ ಮನೆಗೆ, ನಾನು ಹಾಕ್ಸ್ಕೊಬತ್ತೀನಿ ಅಂತ ಕಳಿಸಿದ್ರು. ನಾನು ಬಂದೆ, ಹಾಕ್ಸ್ಕೊಂಬಂದು ಇಟ್ಟಿದ್ದಾರೆ. ನೋಡಿ, ಪೌಡರ್, ಧನಿಯಾ ಪೌಡರ್, ಹುಳಿ ಪೌಡರು ಕಲರ್ ಹೇಗೆ ಬಂದಿದೆ ಅಂತ. ಅಂದರೆ ಧನಿಯಾ ಮತ್ತು ಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕ್ಸ್ಕೊಂಡಿರೋದು. ಖಂಡಿತ ಸುಮಾರು ಜನ ವೆಯ್ಟ್ ಮಾಡ್ತಿರ್ತೀರಾ ಅಂತ ನನಗೆ ಗೊತ್ತು. ಖಂಡಿತ ಇದನ್ನು ಶೇರ್ ಮಾಡ್ತೀನಿ ನಾನು ನಾಳಿನ ಒಂದು ವ್ಲಾಗ್ನಲ್ಲಿ ಖಂಡಿತವಾಗಿಯೂ ಶೇರ್ ಮಾಡ್ತೀನಿ ಹೇಗೆಲ್ಲ ರೆಡಿ ಮಾಡ್ಕೊಳ್ಳೋದು ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಪೌಡರ್ ಇದು. ನಾನು ಇವಾಗ ರೆಡಿ ಮಾಡಿಸಿರೋದು 3 kg ಧನ್ಯನ ರೆಡಿ ಮಾಡಿಸಿದ್ದೀನಿ. ಕಾಳು ಕಡ್ಡಿ ಅದು ಇದು ಎಲ್ಲ ಸೇರಿ ಒಂದು 8.5 kg weight ಬಂದಿತ್ತು. ಪೌಡರ್ ಬಂದು ನನಗೆ ಈಗ 7ರಿಂದ 7.5 kg powder ಸಿಕ್ಕಿದೆ. ನಾನು ಲಾಸ್ಟ್ನಲ್ಲಿ ನಿಮ್ಗೆ ತೋರಿಸ್ತೀನಿ. ನಿಮಗೆ ಒಂದು ಧನಿಯಾ ಪೌಡರು ಸ್ಟೆಚ್ಚರ್ ನೋಡ್ತಿದ್ರೇ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಾನು ಒಂದು ತಿಂಗಳಿದ್ದಂಗೆ ಪೌಡ್ರನ್ನ ಮಾಡಿಸ್ಕೊಂಬಿಡ್ತೀನಿ. ಯಾಕೆ ಅಂದರೆ ನಾನು ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಕೇಳೋದಕ್ಕೆ ಹೋಗೋದಿಲ್ಲ, ಮತ್ತು ಅಂಗಡಿ ಪೌಡರೆಲ್ಲ ನನಗಿಷ್ಟ ಆಗೋದಿಲ್ಲ. ಹಂಗಾಗಿ ಇದು ಬಂದು ನನಗೆ ಒಂದು ಸಲ ಮಾಡಿಸ್ಕೊಂಡ್ರೆ 7ರಿಂದ 8 ತಿಂಗಳು ಬರುತ್ತೆ. ನಾನು ಒಂದು ಹೇಳಬೇಕು ಅಂದರೆ ವರ್ಷಕ್ಕೆ 2 ಸಲ ಧನ್ಯ ಮಾಡ್ಕೊತೀನಿ ಅಷ್ಟೇ. ಅಮ್ಮ ಹೇಳ್ತಾಯಿದ್ರು ಕಾಲ್ ಮಾಡಿ ಸಾಂಬಾರು ಮಾಡು ನೋಡು ಹೇಗೆ ಬಂದಿದೆ ಪುಡಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ, ನಮಗಂತೂ ತುಂಬ ಚೆನ್ನಾಗಿದೆ, ಅಡ್ಜಸ್ಟ್ ಆಗಿಬಿಟ್ಟಿದೆ. ಒಂದು ಸಲ ಮಾಡಿಕೊಂಡ್ರೆ ಸಾಕು, ಸುಮಾರು ತಿಂಗಳುಗಳ ಕಾಲ ಬರುತ್ತೆ. ಅಂದರೆ ಯಾಕೆ ಇಷ್ಟೊಂದು ಹಾಕ್ಸಿದ್ದೀನಿ ಅಂತ ನೀವು ಕೇಳ್ಬೋದು. ನಾನ್ ವೆಜ್ ಮಾಡೋರಿಗೆ ಗೊತ್ತಿರುತ್ತೆ, ನಾನ್ ವೆಜ್ಜು, ಫಿಶ್ ಸಾಂಬಾರು ಇದನ್ನೆಲ್ಲ ಮಾಡೋರು ತುಂಬ ಧನಿಯಾ ಪೌಡರು ನಮಗೆ ಯೂಸ್ ಆಗುತ್ತೆ, ಜಾಸ್ತಿ ಬೇಕಾಗುತ್ತೆ. ಚಿಕನ್ನು, ಮಟನ್ನು ಮತ್ತು ಫಿಶ್ಶು ಇದೆಲ್ಲ ಮಾಡೋದಕ್ಕೆ ಧನಿಯಾ ಪೌಡರು ಜಾಸ್ತಿ ಬೇಕಾಗುತ್ತೆ. ನಾನ್ ವೆಜ್ ಮಾಡೋರಿಗೆ ಗೊತ್ತಾಗುತ್ತೆ. ಹಂಗಂತ ನಾನ್ ವೆಜ್ ಮಾಡೋರೇ ಮಾಡ್ಕೋಬೇಕು ಈ ಥರ ಪೌಡ್ರು ಅಂತ ಏನಿಲ್ಲ, ವೆಜ್ ಅವರೂ ಈ ಪೌಡ್ರನ್ನ ಆರಾಮಾಗೆ ಮಾಡ್ಕೋಬೋದು. ಇವಾಗ ನೋಡಿ, ಧನಿಯಾ ಪೌಡರು ಜಲ್ಸಿ ನಾನು ಸ್ವಲ್ಪನೇ ಇದಕ್ಕೆ ಫಿಲ್ ಮಾಡ್ಕೋತಾ ಇದ್ದೀನಿ. ಬಾಕ್ಸು ಆಲ್ರೆಡಿ ಬೆಳಗ್ಗೆನೇ ತೊಳೆದು ಬಿಸಿಲಿಗೆ ಆರಾಕೋದು, ಬಿಸಿಲಿಗೆ ಒಣಗೋದಕ್ಕೆ ಇಟ್ಟಿದ್ದೆ ಬಾಕ್ಸ್ನ. ನಾನು ಆವಾಗಿಂದ ಆವಾಗಲೇ ಅಷ್ಟೇ, ಯಾವುದೇ ಐಟಮ್ ಖಾಲಿ ಆದರೂ ಕೂಡ ತಕ್ಷಣವೇ ಆ ಬಾಕ್ಸ್ನ ತೊಳೆದು ಕ್ಲೀನ್ ಮಾಡಿ ನಂತರ ಅದಕ್ಕೆ ಐಟಮ್ಸ್ನ ತುಂಬಿಸಿ ಇಟ್ಕೋತೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ಇದನ್ನೆಲ್ಲ ನಾನು ಮತ್ತೆ ಜಾಸ್ತಿ ಇರುತ್ತೆ ಧನಿಯಾ ಪೌಡರು, ಇದನ್ನೆಲ್ಲ ಮತ್ತೆ ಸುರಿದು ನಾನು ತೊಳೆಯೋದಕ್ಕೆ ಹೋಗೋದಿಲ್ಲ ಧನಿಯಾ ಪೌಡರ್ ಮಾತ್ರ. ಅದಕ್ಕೇ ಒಂದೇ ಸಲ ತೊಳೆದು ತುಂಬ್ಕೊಂಬಿಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಹೇಳಬೇಕು ಅಂದರೆ ಇನ್ನು ವರಮಹಾಲಕ್ಷ್ಮಿ ಯಾವಾಗಲೂ ಅಷ್ಟೇ, ವರಮಹಾಲಕ್ಷ್ಮಿ ಇನ್ನೊಂದು ತಿಂಗಳಿದೆ ಅನ್ನೋ ಟೈಮಲ್ಲಿ ನನಗೆ ಪುಡಿ ಖಾಲಿ ಆಗ್ತಾ ಬರುತ್ತೆ. ಆ ಒಂದು ಟೈಮಲ್ಲಿ ಆಜು ಬಾಜು ಒಂದು 15 ಡೇಸ್, ಒಂದು ತಿಂಗಳು ಟೈಮಲ್ಲಿ ನಾನು ಇದನ್ನು ಮಾಡಿಟ್ಕೊಂಡ್ಬಿಡ್ತೀನಿ. ಈಗ ನನಗೆ ಮಾಡಿಕೊಂಡ್ರೆ ಈ ಧನಿಯಾ ಪೌಡರ್ನ ನನಗೆ ಪಕ್ಷದ ಹಬ್ಬಕ್ಕೆ ಅತ್ತೆ ಕಳಶ ಪೂಜೆ ಮಾಡ್ತೀವಲ್ವ, ಪಕ್ಷದ ಹಬ್ಬ ಅಥವಾ ಜೊತೆಗೆ ಮಾರಮ್ಮನ ಜಾತ್ರೆ ಕೂಡ ಮಾಡ್ತೀವಿ, ಅದಕ್ಕೆಲ್ಲದಕ್ಕೂ ಕೂಡ ಇದೇ ಪೌಡರ್ ಆಗೋಗ್ಬಿಡುತ್ತೆ ನಾನ್ ವೆಜ್ ಅಡುಗೆಗೆ. ನಮ್ಮನೇಲಂತೂ ನಮ್ಮ ಪಕ್ಷದ ಹಬ್ಬ ಅಥವಾ ಮಾರಮ್ಮನ ಜಾತ್ರೆ ಮಾಡಿದಾಗ ಇದೇ ಪೌಡ್ರನ್ನ ಬಳಸ್ತೀವಿ. ಭಟ್ರು ಅಡುಗೆ ಮಾಡಿದಾಗ ಇದೇ ಪೌಡ್ರನ್ನ ಕೊಡ್ತೀವಿ. ಎಷ್ಟು ಚೆನ್ನಾಗಿ ಸಾಂಬಾರು ಆಗಿರುತ್ತೆ ಅಂದರೆ ಊಟಕ್ಕೆ ಬಂದವರೆಲ್ಲ ಕೇಳ್ತಾರೆ, ಪೌಡ್ರು ಎಲ್ಲ ಹೇಗೆ ಮಾಡ್ಕೊಂಡಿದ್ರಿ ಏನು ಅಂತ. ಮನೇಲೇ ಮಾಡ್ಕೊಂಡಿರುವಂಥ ಪೌಡ್ರು. ಯಾತಕ್ಕೋಸ್ಕರ ಜಲಿಸ್ತಾ ಇದ್ದೀನಿ ಅಂತ ಅಂದರೆ, ಈ ಮಿಲ್ಲಿಗೆ ಕೆಲವೊಂದು ಸಲ ಹಾಕಿದಾಗ ಕಬ್ಬಿಣದ ಪೀಸ್ಗಳು ಕೆಲವಷ್ಟು ವೇಸ್ಟೇಜ್ ಬಂದಿರುತ್ತೆ. ಇದರಲ್ಲೇನು ಈ ಮಿಲ್ಲಲ್ಲೇನು ಅಪ್ಪ ಹಾಕ್ಸ್ಕೊಂಬರೋದು ಯಾವಾಗಲೂ ಅಲ್ಲೇ, ಅಷ್ಟೊಂದು ಏನು ಗಲೀಜಿಲ್ಲ. ಆದರೂ ಕೂಡ ಕೆಲವೊಂದು ಸಲ ಮೇಲೆ ಈ ಥರ ಹಕ್ಕಿ ಬಿಟ್ಟಿರ್ತೀವಲ್ವ, ಅದೆಲ್ಲ ಒಂದೊಂದು ಸಲ ಬಿದ್ದುಬಿಟ್ಟಿರುತ್ತೆ. ಹಕ್ಕಿ ಹಾಕಿ ಇಟ್ಟಿದ್ದೀವಿ, ಅದರಲ್ಲಿ ಬಿದ್ದಿದೆ ಒಂದೊಂದೇ ಅಂತ ಅಂದರೆ ಸುಮಾರು ತಿಂಗಳುಗಳ ಕಾಲ ನಾವು ಧನಿಯಾ ಪುಡಿನ ಸ್ಟೋರ್ ಮಾಡೋದ್ರಿಂದ ಗೂಡಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಜಲ್ಸಿನೇ ನಾನು ಎಲ್ಲನೂ ಅಷ್ಟೇ, ರಾಗಿ ಹಿಟ್ಟು, ಗೋಧಿ ಹಿಟ್ಟು ಎಲ್ಲನೂ ಅಷ್ಟೇ, ಈ ಥರ ಅಕ್ಕಿ ಹಿಟ್ಟು ಎಲ್ಲನೂ ಈ ಥರ ಜಲ್ಸೆನೇ ತುಂಬ್ಕೊಳ್ಳೋದು. ಇವಾಗ ಈ ಮೇಲ್ ಬಿಡ್ತೀವಿ ಹಕ್ಕಿನ ಅಂತಂದರೆ ನಿಮ್ಗೆ ಸಾಮಾನ್ಯವಾಗಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಈ ಮಿಲ್ಲಿನಲ್ಲಿ ಎಲ್ಲ ಕಡೆ ಮೆತ್ಕೊಂಡ್ಬಿಟ್ಟಿರುತ್ತೆ ಈ ಪೌಡರು. ಹೆಚ್ಚು ಕಡಿಮೆ ನೋಡಿ, ಈ ಅಕ್ಕಿ ಜಲ್ಸಿದಾಗ ಎಷ್ಟು ಪೌಡ್ರು ಬರುತ್ತೆ, ಒಂದು 4-5 ದಿವ್ಸಕ್ಕಾಗೋಷ್ಟು ಪೌಡ್ರು ಬರುತ್ತೆ. ಇಷ್ಟು ಎಲ್ಲ ಮಿಲ್ನಲ್ಲಿ ಅಂಟ್ಕೊಂಡ್ಬಿಟ್ಟಿರುತ್ತೆ. ನಾವು ಹಸಿ ಅಕ್ಕಿನ ಮೇಲೆ ಈ ಥರ ಬಿಡಿಸಿದಾಗ ನಮಗೆ ಪೌಡರು ಮೆತ್ಕೊಂಡಿರೋದೆಲ್ಲ ನಮಗೆ ಸಿಗುತ್ತೆ. ಹಾಗಾಗಿ ಎಲ್ಲರೂ ಅಷ್ಟೇ ಈ ಥರ ಬಿಡಿಸ್ತಾರೆ. ಎಲ್ಲರೂ ಬಿಡಿಸ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಸೈಡಲ್ಲಂತೂ ಖಂಡಿತ ಈ ಥರ ಬಿಡಿಸ್ತೀವಿ. ಈ ಅಕ್ಕಿನ ಏನು ಮಾಡ್ತೀವಿ ಅಂದರೆ, ತೊಳೆದು ಕೆಲವರು ದೋಸೆಗೆ ಉಪಯೋಗಿಸ್ತಾರೆ, ಇಲ್ಲ ಅಂತಂದರೆ ನಾನೇನು ಉಪಯೋಗಿಸೋದಿಲ್ಲ, ಅಮ್ಮಂಗೆ ಕೊಟ್ಟು ಕಳಿಸ್ಬಿಡ್ತೀನಿ. ಅವರು ಕೋಳಿಗೋ ಅಥವಾ ಹೆಂಗನ ಹಾಕ್ತಾರೆ. ಒಂದೊಂದು ಸಲ ಏನೋ ರೀಸೆಂಟಾಗಿ ಮತ್ತೆ ಧನ್ಯ ಉರಿಯೋದಿದೆ ಅಂದರೆ ಅಮ್ಮ ಇದನ್ನೇ ಇಟ್ಕೊಂಡು ಇದನ್ನೇ ಫ್ರೈ ಮಾಡಿ ನಾವು ಧನ್ಯ ಜೊತೆ ಅಕ್ಕಿ ಕೂಡ ಬೆರೆಸ್ತೀವಿ ಒಂದೆರಡು ಪಾವಷ್ಟು, ಅದಕ್ಕೆ ಫ್ರೈ ಮಾಡಿ ಹಾಕ್ಬಿಡ್ತಾರೆ. ನಾನು ಧನ್ಯ ಪೌಡ್ರು ಬೇಕಾದರೆ ಮಾಡ್ಬೇಕಾದ್ರೆ ತೋರಿಸ್ತೀನಿ ಯಾವ ಅಕ್ಕಿ ಹಾಕಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಇದನ್ನೇನು ಬಿಸಾಡೋದಿಲ್ಲ, ಅಮ್ಮಂಗೆ ಕೊಟ್ಟು ಕಳಿಸ್ತೀನಿ, ಯಾವುದಕ್ಕಾದ್ರೂ ಯೂಸ್ ಮಾಡ್ಕೊತಾರೆ. ಇದನ್ನ ಇಟ್ಕೊಂಡು ಇದನ್ನು ಜಲ್ದಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ನಮ್ಮನೆಯವರು ಪಾಪ ಬೆಳಗ್ಗೆ ಹೋದವರು ಇವಾಗ ಊಟಕ್ಕೆ ಅಂತ ಬಂದಿದ್ದರು. ಅವ್ರ ಹತ್ರ ನೋಡ್ಕೊಳ್ಳೋದಕ್ಕೆ ಬಿಟ್ಬಿಟ್ಟು ನಾನು ಬೇಗ ಬೇಗ ಜಲ್ಸ್ಕೊತಾ ಇದ್ದೀನಿ. ಯಾಕೆಂದರೆ ಸುಜಿತ್ ತುಂಬ ತುಂಟ, ಮುಖಕ್ಕೆಲ್ಲ ಎರ್ಚ್ಕೊಂಡ್ಬಿಡ್ತಾನೆ ಅವನು, ತುಂಬ ತುಂಟ ಅವನು, ಎಷ್ಟೇ ಹೇಳಿದ್ರು ಹಂಗೇನೆ ಕಣ್ಣಿಗೆಲ್ಲ ಬೀಳ್ಸ್ಕೊಂಬಿಡ್ತಾನೆ. ಅದಕ್ಕೆ ಬೇಗ ಬೇಗ ಜಲ್ಸಿ ನೋಡಿ ಅಕ್ಕಿ ಜಲ್ಡಿ ಮಾಡಿದಾಗ ಎಷ್ಟು ಪುಡಿ ಸಿಕ್ಕಿದೆ ನನಗೆ ಅಂತ. ಇವತ್ತಿನ ಈ ಒಂದು ವರ್ಷದ ಪೌಡರು ನನಗೆ ರೆಡಿಯಾಗೋಯಿತು.
ಸಾಂಬಾರು ಪೌಡರು ಮಾಡ್ಕೊಂಡಿರುವಂತಹ ಕೆಲಸ ಮುಗೀತು. ಇದನ್ನು ನಾನು 3 ಕೆಜಿ ಧನ್ಯ, ಸ್ವಲ್ಪ ಕಾಳು ಕಡ್ಡಿ ಎಲ್ಲ ಹಾಕಿ ಮಾಡ್ಕೊಂಡಿದ್ದೀನಿ. ಒಂದು 7.5-8 ಕೆಜಿಯಷ್ಟು ನನಗೆ ಧನಿಯಾ ಪೌಡರು, ಹುಳಿ ಪೌಡರು ಸಿಕ್ಕಿದೆ. ನೋಡ್ತಾ ಇದ್ದೀರಲ್ವ ಸ್ನೇಹಿತರೆ? ಇದರ ಬ್ಲಾಗ್ನ ನೋಡ್ತಾ ಇರಿ, ವೆಯ್ಟ್ ಮಾಡ್ತಾ ಇರಿ, ಶೇರ್ ಮಾಡ್ತೀನಿ ನೆಕ್ಸ್ಟ್ ಬ್ಲಾಗ್ಗಳಲ್ಲಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ನಮಸ್ಕಾರ.